ಹಲೋ ಗೈಸ್, ಸ್ಟಾರ್ ಆಟಗಾರ ಕ್ರಿಕೆಟ್ನಿಂದ 5 ವರ್ಷ ಬ್ಯಾನ್, 50 ಕೋಟಿ ದಂಡ ಅಂತ ಹೇಳ್ಬೋದು. ಆದರೆ ಆ ಒಂದು ಆಟಗಾರರು ಅಂದರೆ ಯಾಕೆ ಬ್ಯಾನ್ ಆದ್ರು ಅಂತ ಕೇಳಿದ್ರೆ ನೋಡ್ಬೋದು. ನೀವು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಆ ಒಂದು ಸ್ಟಾರ್ ಆಟಗಾರರಪ್ಪ ಅಂದರೆ ಬಟ್ ನಮ್ಮ ಟೀಮ್ ಇಂಡಿಯಾದ ಆಟಗಾರಲ್ಲ, ಇದರ ಬದಲಾಗಿ ಏನಪ್ಪ ಅಂದರೆ West Indies ತಂಡದ ದೈತ್ಯ ಬ್ಯಾಟ್ಸ್ಮನ್ ಆದ ಡೆವಾನ್ ಥಾಮಸ್ ಈಗ 5 ವರ್ಷ ಕ್ರಿಕೆಟ್ನಿಂದ ಬ್ಯಾನ್ ಆಗಿದ್ದಾರೆ. ಇನ್ನು ಆ್ಯಂಟಿ ಕರಪ್ಷನ್ ಕೋಡ್ ಏನಪ್ಪ ಅಂದರೆ ಇವರು ಬ್ರೇಕ್ ಮಾಡಿದ್ದಾರೆ ಅಂತ ಹೇಳಿ ಇವರನ್ನು ಬ್ಯಾನ್ ಮಾಡಲಾಗಿದೆ. ಇಲ್ಲಿ ನೋಡ್ಬೋದು. ಅಂದರೆ ಇತ್ತೀಚೆಗೆ ಇವ್ರಿಗೆ ಏನಪ್ಪ ಅಂದರೆ ವಾರ್ನಿಂಗ್ ಕೂಡ ಇಲ್ಲಿ ಕೊಟ್ಟಿತ್ತು. ಅಂದರೆ ಲಂಕಾ ಪ್ರೀಮಿಯರ್ ಆಗಲಿ, ಇನ್ನು abudhabi T10, ಇನ್ನು ಕೆರಿಬಿಯನ್ ಪ್ರೀಮಿಯರ್ ಲೀಗಲ್ಲಿ ಕೂಡ ಇವರು ಭಾಗಿಯಾಗಿದ್ದಾರೆ ಅಂಥೇಳಿ ಇವರನ್ನು ಈಗ 5 ವರ್ಷ ಕ್ರಿಕೆಟ್ನಿಂದ ಬ್ಯಾನ್ ಮಾಡಲಾಗಿದೆ. ಇದು ಏನಪ್ಪ ಅಂದರೆ ಒಂಥರ ಕರಾಳ ಸುದ್ದಿ. ಬಟ್ ಇವರ ಒಂದು ಕ್ರಿಕೆಟ್ ಕೆರಿಯರ್ ಇಲ್ಲಿಗೆ ಎಂಡ್ ಆದಂಗೆ. ಬಟ್ ಹೊಸ ಹೊಸ ಪ್ಲೇಯರ್ಗಳು ಕೂಡ ಇಲ್ಲಿ ವಿಂಡೀಸ್ ತಂಡಕ್ಕೆ ಬರ್ತಾ ಇದ್ದಾರೆ. ಬಟ್ ಇವರಿಗೆ ಏನಪ್ಪ ಅಂದರೆ ಇನ್ನು ಮನೆಯಲ್ಲಿ ಕುತ್ಕೋಬೇಕು ಅಷ್ಟೇ. ಯಾಕಂದರೆ 5 ವರ್ಷ ಬ್ಯಾನ್ ಅಂದರೆ ಅಷ್ಟೊತ್ತಲ್ಲಿ ವಿಂಡೀಸ್ ಕ್ರಿಕೆಟ್ ಕೂಡ ಹೊಸಬರಿಗೆ ನೋಡ್ತಾ ಇರುತ್ತೆ. ಹೀಗಾಗಿ ಇವರ ಒಂದು ಕೆರಿಯರ್ ಖತಮ್ ಆದರೂ ಇಲ್ಲಿ ಅಚ್ಚರಿಲ್ಲ. ಈಗ ಸದ್ಯಕ್ಕೆ ಏನಪ್ಪ ಅಂದರೆ ಡೆವಾನ್ ಥಾಮಸ್ 5 ವರ್ಷ ಬ್ಯಾನ್ ಆಗಿದ್ದಾರೆ. ಇದು ಸದ್ಯಕ್ಕೆ ಈಗ ಬ್ರೇಕಿಂಗ್ ನ್ಯೂಸ್. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. Thank you.